ಈ ಬೆಂಕಿ ಹುಳ ಗೊತ್ತಲ್ಲ, ಮೋಸ್ಟ್ಲಿ ಮಳೆಗಾಲಕ್ಕೆ ಬರ್ತವೆ. ನಮ್ಮ ಕಡೆ ಇವಕ್ಕೆ ಮಳೆ ಹಂತೆ ಅಂತಾರೆ. ಈ ಬೆಳಕು ಬೆಂಕಿ ಕಂಡ ತಕ್ಷಣ ಅವಕ್ಕೆ ತಲೆ ಕೆಟ್ಟ ಹಾಗಾಗಿ ಬೆಳಕಿಗೆ ಆಹುತಿಯಾಗಿ ಬೆಂಕಿಗೆ ಬಲಿಯಾಗಿ ಪ್ರಾಣತ್ಯಾಗ ಮಾಡ್ತವೆ. ಇವಿಷ್ಟು ಹೀಗಿದ್ದಂತನೇ ಮೂಲ ರೂಪದಲ್ಲಿ ಬೆಂಕಿ ಹುಳದ ಬಗ್ಗೆ ಪೂರ್ತಿ ಅಲ್ದಿದ್ರೂ ಒಂದಿಷ್ಟು ಆಳ ಅಧ್ಯಯನಕ್ಕಿಳಿದೆ. ಕಾರಣ ಇಲ್ಲದೆ ಏನೂ ಇರಲಿಲ್ಲ ನೋಡಿ. ಅವಶ್ಯಕತೆ, necessity, mother of all. ಯಾಕಂತಂದ್ರೆ ಕಾರಣ ಇಲ್ಲದೆ ಒಂದು ಭಾಗದ ಸಂಸಾರ, ಸಮಾಜ ತಾಪತ್ರೆಯ ಜಂಜಾಟ ಸಮಸ್ಯೆಗಳನ್ನ ತಮ್ಮ ಮೇಲೆ ಮಾತ್ರ ಅಲ್ಲದೆ ಪಾಪ ಏನೋ ಗೊತ್ತಿಲ್ದಿರೋ ಕುಟುಂಬ ಸಂಸಾರದ ಉಳಿದವರ ಮೇಲೆ ಎತ್ತಾಕೋದ್ರಲ್ಲಿ ಸಿದ್ಧ ಹಸ್ತರಾಗಿದ್ದಾರೆ. They claim expertise in propitiating, navigating and to be with the problem and problem alone. All their life is nothing but a problem statement. ಅಂತವ್ರು ದಿನನಿತ್ಯದ ಜೀವನದಲ್ಲಿ ಯಾವಾಗಲೇ ಎದುರಾಗ್ಲಿ, ಅವ್ರ ಕಡೆಯಿಂದ ಹೋದ್ರು ಏಕಮೇವ ಅದ್ವಿತೀಯ ಪ್ರಶ್ನೆ, “ಮತ್ತೆ, ಏನ್ ಸಮಾಚಾರ? ಹೇಗೆ ನಡೀತಾ ಇದೆ ಎಲ್ಲ?” “ಹಾಂ ಹಾಂ, ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗಿ ನಡೀತಾ ಇದೆ.” ಇದು ಒಂದು ಉತ್ತರ ಸಾಕು ನೋಡಿ ನಮ್ಮ ಕಡೆಯಿಂದ ಅವ್ರ ದಿನ ಹಾಳಾಗೋದಕ್ಕೆ. ಜೀವ ಪಾಪ ಒದ್ಲಾಡ್ಬಿಡುತ್ತೆ. “ಹಾಂ, ಹೌದಾ? ಅದು ಹೇಗೆ ಮತ್ತು ಯಾಕೆ ಅನ್ನೋ ಭಾವ. ಅಲ್ಲ ಅದು ಮೊನ್ನೆ ನಿಮ್ಮ ಮತ್ತೆ ಅವ್ರ ಮಧ್ಯೆ ಅದೇನೋ ಆಗಿತ್ತಲ್ಲ, ಅದ್ರ ಮೇಲೆ ಮತ್ತೇನಾದರೂ ಆಯ್ತಾ?” Connecting problem statement. ಇವ್ರಿಗೆ lifeಏ ಒಂದು problem statement ಆಗೋಗಿದೆಯಲ್ಲ, ಏನು ಮಾಡ್ತೀರಾ ಹೇಳಿ? ಇವರೇನು ಕೆಟ್ಟವರಲ್ಲ, ನಾನೇನು ಅಂತ ಸೊಬಗ ಅಂತಾನೂ ಅಲ್ಲ. ಆದರೆ ಬೆಂಕಿ ಹುಳದ ಆಳ ಅಧ್ಯಯನದ ಭಾಗ ಇದು ಅಂತ ಇಟ್ಕೊಂಡ್ರೆ ಇನ್ನೊಂದಿಷ್ಟು ಮುಂದಕ್ಕೆ ಗೋರ್ಕೊಂಡು ಒರೆಸ್ಕೋತಾ ಹೋಗ್ಬೋದು ನೋಡಿ. ಹಾ, ಬೆಂಕಿ ಹುಳ ಮತ್ತಿನ್ನೇನೂ ತಗಾದೆ ತೆಗೀದೆ ಬೆಳಕೋ ಬೆಂಕಿನೋ ನೋಡಿಕೊಂಡು ಕೀಟ ಜಗತ್ತಿನ ದೇವ್ರ ಪಾದ ಸೇರ್ಕೊಳ್ಳುತ್ತೆ. ಆ ಭಗವಂತ ಕೀಟ ಸಂಸಾರದ ಚಿತ್ರ ಬಿಡಿಸಿರೋದೇ ಹಾಗೆ. ಹಾಗಾಗಿ ಅವು ಹಾಗೆ ಆಡ್ತಾವೆ, ಹಾಗೇನೆ ಸುಖದ ಅಂತ್ಯ ಕಾಣ್ತಾವೆ. ಮನುಷ್ಯರಲ್ಲಿ ಹಾಗಲ್ವಲ್ಲ, ಏನ್ ಮಾಡ್ಲಿ, ಅವು ಖುದ್ದಾಗಿ ಸಾಯಕ್ಕೂ ಕೇಳಲ್ಲ, ಅಕ್ಕ ಪಕ್ಕ ಇರೋರ್ನ ನೆಮ್ಮದಿಯಾಗಿ ಉಸಿರಾಡ್ಕೊಂಡು ಬದುಕೋಕ್ಕೂ ಬಿಡಲ್ಲ. ಜಪ್ಪಯ್ಯ ಅಂದ್ರೂ ಬಿಡಲ್ಲ.
ಆಮೇಲೆ ಇಂಥವ್ರು ವರ್ಷದಲ್ಲಿ 3-4 ತಿಂಗಳು ದೇಶದಲ್ಲಿ ಅದು ಯಾವುದೇ ಮೂಲೆಯಲ್ಲಿ ದೇವಸ್ಥಾನ ಇರಲಿ ಒಂದನ್ನೂ ಬಿಟ್ಟಿರಲ್ಲ. ವಾರಕ್ಕೊಂದು ವ್ರತ, ತಿಂಗಳಿಗೊಂದು ಹರಕೆ, ರೇಖಿ, ಹೀಲಿಂಗು, ವೆಲ್ನೆಸ್ಸು, ಮೆಡಿಟೇಷನ್ನು, ಆಮೇಲೆ ಇದೆಲ್ಲದ್ರ ಮೇಲೆ ಕಿರೀಟ ಇಟ್ಟ ಹಾಗೆ ಆಧ್ಯಾತ್ಮ, ಗುರುದೀಕ್ಷೆ. ಇವಿಷ್ಟರಲ್ಲೂ ಕಾಮನ್ ಫ್ಯಾಕ್ಟರ್ ಏನ್ ಗೊತ್ತಾ? ಎಲ್ಲ ಮೂಲ ಮೂಲೆ ಆಚಾರ ವಿಚಾರದಿಂದ ಎದ್ದು ಬರ್ತಿದ್ದ ಹಾಗೆ ಜೋಳಿಗೆ ಜೇಬು ಬಗಲು ಪೂರ್ತಿ ತುಂಬಿಕೊಂಡು ಬಂದಿರೋದು ಪ್ರಾಬ್ಲಮ್ಸ್, ಚಿತ್ರ ವಿಚಿತ್ರ ಸಮಸ್ಯೆಗಳು. ಇವಿಷ್ಟಕ್ಕೂ ಇಂಥವರು ಲಕ್ಷ ಖರ್ಚು ಮಾಡಿ ಹತ್ರದ ಉಳಿದವರಿಗೆ ಕೋಟಿ ಲೆಕ್ಕಾಚಾರದಲ್ಲಿ ಗುನ್ನ ಇಟ್ಟಿರ್ತಾರೆ. ಪಾಪ ಇವರೇನೂ ಕೆಟ್ಟವರಲ್ಲ, ಹೋಗ್ಲಿ, ಇದರಿಂದ ಇವ್ರಿಗೆ ಏನಾದ್ರೂ ಸಂಪಾದನೆ ಆಯ್ತಾ? ಚಿಕ್ಕ ಕಾಸು ಗಿಟ್ಟಿರಲ್ಲ. ಒಂದ್ ಅರ್ಥದಲ್ಲಿ ಅಲ್ಲ, ಇಂಥವ್ರು ಬೆಂಕಿ ಹುಳಾನೇ, ಆದ್ರೆ ಪೂರ್ತಿ ಅಲ್ಲ. ಅಲ್ಲೂ ಅರ್ಧ ಇಲ್ಲೂ ಅರ್ಧ, ಪೂರ್ತಿ ಮನುಷ್ಯರಾಗ್ಲೇ ಇಲ್ಲ. ಅಲ್ಲೂ ಇಲ್ಲ, ಇಲ್ಲೂ ಇಲ್ಲ, ಎಲ್ಲೂ ಇಲ್ಲ ಅನ್ನೋರು ಕೊನೆಗೆ ಹೋಗಿ ಸೇರ್ಕೊಳ್ಳೋದು ತ್ರಿಶಂಕು ಸ್ವರ್ಗಕ್ಕೇನೆ. ಮೀರಿ ಹೀರಿ ಮನದ ರೇಖೆ ಮಧುವ ತಾಕಿದೆ, ಕಾರಿ ಚೀರಿ ಮೊದಲ ಮಾತು ತೊದಲ ಅರಸಿದೆ, ಕಾಡಿ ಬೇಡಿ ಒಡಲ ಕೇಕೆ ಕಡಲ ಸೇರಿದೆ, ಹಾರಿ ಏರಿ ಕನವು ಹೊರಳಿ ಒಲವು ಅರಳಿದೆ, ಸೇರಿ ಸಾರಿ ಸಕಲ ಮಾತು ಅಮಲವಾಗಿದೆ, ಮೀರಿ ಹೀರಿ ಮನದ ರೇಖೆ ಮಧುವ ತಾಕಿದೆ. ಅಡಾಟ್ ನಾಥ.